ಮೊನ್ನೆ ನಡೆದಂತ ಉಪ ಚುನಾವಣೆಯಲ್ಲಿ ನಮ್ಮ ಕಾಂಗ್ರೆಸ್ ಅಭ್ಯರ್ಥಿಗಳ ಮೂರು ಕ್ಷೇತ್ರದಲ್ಲಿ ಜಯ ಭೇದಿಯನ್ನು ಬಾರಿಸಿದ್ದಾರೆ ಅವರಿಗೆಲ್ಲರೂ ಅವ್ರಿಗೆಲ್ಲರೂ ಕೂಡ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ ಹಾಗೇನೆ ಎಲ್ಲ ನಮ್ಮ ಮುಖ್ಯಮಂತ್ರಿಗಳಾದ ಶ್ರೀ ಉಪ ಉಪಮುಖ್ಯಮಂತ್ರಿಗಳು ಹಾಗೂ ಎಲ್ಲ ಮಿನಿಸ್ಟರ್ಗಳು ಅಲ್ಲಿ ಹೋಗಿ ಆ ಕ್ಷೇತ್ರದಲ್ಲಿ ಹಗಲು ರಾತ್ರಿ ಅವರು ಎಲ್ಲ ಕಾಂಗ್ರೆಸ್ ಕಾರ್ಯಕರ್ತರು ಸೇರಿ ಎಲ್ಲರೂ ಅಭ್ಯರ್ಥಿಗಳನ್ನ ಆ ಕೆಲಸಕ್ಕೆ ಪೂರ್ತಿ ಪ್ರಯತ್ನ ಮಾಡಿದ್ದಾರೆ ಸೊ ಅದು ಇವತ್ತು ನಮಗೆ ರಿಸಲ್ಟ್ ಕಂಡು ಬಂದಿದೆ ಸೊ ಅದಕ್ಕಾಗಿ ಜನರು ಕೂಡ ಅಭ್ಯರ್ಥಿಗಳನ್ನು ಮೆಚ್ಚಿದ್ದಾರೆ ಅವರು ಅವರು ಮುಂದಿನ ದಿನಮಾನಗಳಲ್ಲಿ ತಮ್ಮ ಕೆಲಸ ಕಾರ್ಯಗಳನ್ನು ಇನ್ನಷ್ಟು ಅಭಿವೃದ್ಧಿ ಮಾಡ್ತಾರೆ ತಮ್ಮ ಕ್ಷೇತ್ರಗಳಲ್ಲಿ ಅಂತ ನಾನು ಆಶಿಸ್ತೇನೆ ಮಾಜಿ ಮುಖ್ಯಮಂತ್ರಿಗಳ ಮಗನೇ ಕಂಟೆಸ್ಟ್ ಮಾಡಿದ್ದಾರೆ ಅವರು ಬಹಳಷ್ಟು ಅಭಿವೃದ್ಧಿ ಮಾಡಿದ್ದಾರೆ ಕಾಂಗ್ರೆಸ್ ಸೋಲಾಗ್ತದೆ ಅಂತ ಹೇಳಲಾಗ್ತಿತ್ತು ಆದ್ರೆ ಅದು ಉಲ್ಟಾ ಆಗಿದೆ ಜನರು ಅಭಿವೃದ್ಧಿ ಈಗ ಎಲ್ಲರೂ ನೋಡ್ತಾರೆ ಮತ್ತೆ ಅವರು ಯಂಗ್ ಕ್ಯಾಂಡಿಡೇಟ್ ಹಾಕಿದ್ದಾರೆ ಯಾಸೀರ್ ಅವರು ಸೊ ಒಬ್ಬ ಹೊಸ ಮುಖಕ್ಕೆ ಅವರು ಏನು ಅಪೋರ್ಚುನಿಟಿ ಕೊಟ್ಟಿದ್ದಾರೆ ಸೊ ಅವರು ತಮ್ಮ ಕೆಲಸವನ್ನು ಪೂರ್ತಿಯಾಗಿ ಮಾಡ್ತಾರೆ ಅಂತ ಕಾಂಗ್ರೆಸ್ ಪಕ್ಷದ ಜೊತೆಗೆ ಇದು ಇದು ಸತೀಶ್ ಜಾರಕಿಹೊಳ ಅವರು ಜಾಸ್ತಿ ಕೆಲಸ ಮಾಡಿದ್ರು ಸತೀಶ್ ಜಾರಕಿಹೊಳ ಅವ್ರ ಪರವಾಗಿರುವಂಥ ಭಾಳಷ್ಟು ಬೆಂಬಲಿಗರಲ್ಲಿ ಇರೋದರಿಂದ ಅವ್ರ ಮುಖಾಂತರವೇ ಗೆಲುವಾಯಿತು ಅಂತ ಜನ ಮಾತಾಡ್ಕೊತಾರೆ ನೋಡಿ ಎಲ್ಲಾ ಮಿನಿಸ್ಟರ್ ಕೂಡ ಈ ಕಡೆ ಉತ್ತರ ಭಾಗದಲ್ಲಿ ಯಾರು ಇದ್ರು ಅವರು ಕೂಡ ಎಲ್ಲರೂ ಹೋಗಿ ಮಾಡಿದ್ದಾರೆ ಆ ವಿಶೇಷ ಪ್ರಯತ್ನ ಎಲ್ಲರೂ ಮಾಡಿದ್ದಾರೆ ಸಾಕಷ್ಟು ಪ್ರಯತ್ನ ಅಲ್ಲೇ ಹೋಗಿ ಅವ್ರ ಕ್ಯಾಂಪ್ ಹಾಕಿ ಎಲ್ಲಾ ತಮ್ಮ ಕಾರ್ಯಕರ್ತರನ್ನ ಇಡೀ ಬೆಳಗಾವಿ ಜಿಲ್ಲೆಯಲ್ಲಿ ಯಾರ್ಯಾರು ಪೋಸ್ಟ್ ಬೇರೆ ಬೇರೆ ಪೋಸ್ಟ್ ಅಲ್ಲಿ ಇದ್ರು ಅವರು ಕೂಡ ಹೋಗಿ ಅವರು ಆ ಅಭ್ಯರ್ಥಿ ಪರವಾಗಿ ಪ್ರಚಾರ ಮಾಡಿದ್ರು ಸೊ ಬಹಳ ಖುಷಿ ಆಗ್ತಲ್ಲ